ಮತ್ತು ಎರಡು ದಿನ ಊರಿಗೆ ಬರೋಕ್ಕಿಂತ ಮುಂಚೆ ಇಲ್ಲಿ ನರ್ಸರಿಗೆ ಹೋಗಿದ್ದೆ. ಯಾವಾಗಲೂ ಹೋಗ್ತಿದ್ನಲ್ಲ, ಆ ನರ್ಸರಿಗೆ ಹೋಗಿದ್ದೀನಿ. ಆದರೆ ನನಗೆ ಗಿಡಗಳು ತರಬೇಕು ಅಂತ ಏನಿರಲಿಲ್ಲ. ಅವಳು ನಮ್ಮ ತಂಗಿ ಗಾರ್ಡನಲ್ಲಿ ಅವಾಗ ಆಪ್ರೇಷನ್ ಆದ ಗಿಡಗಳು ನೋಡ್ಕೊಳ್ಳೋದ್ರಿಂದ ಗಾರ್ಡನ್ ತುಂಬ ಹಾಳಾಗಿದೆ, ಹೂವನೂ ಇಲ್ಲ ಪೂಜೆಗೆ ಅಂತಿದ್ಲು. ಅದಕ್ಕೆ ಅವಳು ಬರೋಂಗಿರಲಿಲ್ಲ ಅಲ್ವ ಇಲ್ಲೆಲ್ಲ, ನಾನೇ ಹೋಗಿ ತೊಗೊಂಬರಕ್ಕೆ ಹೇಳಿದ್ಲು. ನಾನು, ನಮ್ಮ ತಂಗಿ ಮಗಳು, ನನ್ನ ಮೊಮ್ಮಗ ಮೂರು ಜನ ಹೋಗಿದ್ವಿ. ಇದು ಕೂಡ ನಾಟಿ ನೋಡಿ. ನಾನು ನಾಟಿ ತಂದರೆ ಸ್ವಲ್ಪ ಬಾಳಿಕೆ ಬರುತ್ತೆ. ಅದಲ್ಲದೆ ಈ ಊರಲ್ಲಿ ತುಂಬ ಬಿಸಿಲಿದೆ, ಆ ಬಿಸಿಲಿಗೂ ಗಿಡಗಳು ತುಂಬ ಹಾಳಾಗಿದ್ದಾವೆ ಅವಳ ಹತ್ರ ನೋಡೋಕೆ. ಅದಕ್ಕೆ ನಾನು ಗಾರ್ಡನ್ ವಿಡಿಯೋ ಮಾಡೋಕ್ಕೆ ಹೋಗಿರಲಿಲ್ಲ. ಅದಕ್ಕೆ ಅವಳಿಗಂತ ಹೂವು ತರಕ್ಕೆ ಬ ಹೂವಿನ ಗಿಡ, ಆಮೇಲೆ ಸ್ವಲ್ಪ ಹೂವಿನ ಗಿಡನೇ ಜಾಸ್ತಿ ಕೇಳೋದು, ಶೋ ಗಿಡ ಬೇಡ ಅಂದ್ಲು. ಅದನ್ನು ನೋಡ್ತಾಯಿದ್ವಿ, ಅಷ್ಟು ಇರಲಿಲ್ಲ. ಇದು ಅಲ್ಮಂಡ ನೋಡಿ, ಅಲ್ಮಂಡ ಡಾರ್ಕು ಪಿಂಕು ಅದು. ಅದು ಚಿಕ್ಕ ಗಿಡ ಇರಲಿಲ್ಲ, ಇದ್ದರೆ ತೊಗೊಳ್ಳೋಣ ಅಂದ್ಕೊಂಡೆ, ಅದು ಇರಲಿಲ್ಲ. ಅಲ್ಮಂಡ ನನ್ನ ಹತ್ರ ಎಲ್ಲೋ ಹೋಗ್ಬಿಡ್ತಲ್ವ, ಅದನ್ನೊಂದು ಇದೆಯಾ ಅಂತ ನೋಡಿದೆ, ಇದೆ ಇದು. ಆಮೇಲೆ ಕೇಳಿದೆ, ಇದರಲ್ಲಿ ಬಳ್ಳಿನೂ ಇರುತ್ತೆ ಗಿಡನೂ ಇರುತ್ತೆ, ಬಳ್ಳಿನ ಅಂದಿದ್ದಕ್ಕೆ ಬಳ್ಳಿ ಅಂದರು. ಅದನ್ನೊಂದು ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ, ಅದನ್ನು ಲಾಸ್ಟಲ್ಲಿ ನೋಡೋಣ, ಫಸ್ಟ್ ಇವಳಿಗೆ ಗಿಡಗಳು ನೋಡೋಣ ಅಂದ್ಕೊಂಡಿದ್ದೀನಿ. ಇದು ಯಾವುದೋ ಗಿಡ ಅಂತೆ, ಹೂವು ಬಿಡುತ್ತೆ ಆದರೆ ಬಳ್ಳಿ ಅಂತೆ. ಇದನ್ನು ನಾವು ಕೇಳೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಅವಳಿಗೆ ಬಳ್ಳಿ ಹಬ್ಸೋಕ್ಕಲ್ಲಿ ಜಾಗ ಇಲ್ಲ. ಆದ್ದರಿಂದ ನಾನು ಇವಾಗ ಬಸ್ಸಲ್ಲಿ ಹೋಗೋದ್ರಿಂದ ಜಾಸ್ತಿ ಏನು ತಗೊಳಕ್ಕೂ ಹೋಗಲ್ಲ, ತಗೊಳ್ಳೋದು ಇಲ್ಲ ಇವಾಗ. ಇನ್ನೂ ನನಗೆ ಗಾರ್ಡನಲ್ಲಿ ಬೇಕಾದಷ್ಟು ಕೆಲಸ ಇರೋದ್ರಿಂದ ಯಾವ ಗಿಡನೂ ತಗೊಳ್ಳಿಲ್ಲ. ಆಮೇಲೆ ಹಣ್ಣಿನ ಗಿಡಗಳು ನೋಡಿದೆ, ಯಾವುದಾದ್ರೂ ರೇರ್ ಇದೆಯಾ ಅಂತ, ಇರಲಿಲ್ಲ. ಎಲ್ಲ ನನ್ನ ಹತ್ರ ಇರೋವೇ ಇದ್ವು, ಇನ್ನು ಮಿಕ್ಕಿದ್ವಿಲ್ಲ. ರಾಂಬುಟನ್ ಈ ಸರಿನೂ ಕೇಳಿದೆ ನಾನು, ಇಲ್ಲಮ್ಮ ಇನ್ನೂ ಒಂದು ಒಂದೂವರೆ ತಿಂಗಳಾದರೆ ಮಳೆಗಾಲ ಶುರುವಾದರೆ ಬರ್ತವೆ ಎಲ್ಲ ಗಿಡಗಳು, ಇವಾಗ ಇಲ್ಲ ಅಷ್ಟೊಂದು ಗಿಡ ಅಂದರು. ಅದಕ್ಕೆ ನಾವು ಒಂಚೂರು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದು ರೋಜೆ ಗಿಡ ಅಂತೂ ಅಸಲು ಇರಲಿಲ್ಲ ಅಲ್ಲಿ. ಇನ್ನು ದಾಸವಾಳ, ಆಮೇಲೆ ಬೇರೆ ಬೇರೆ ಹೂವಿನ ಗಿಡ, ಆಮೇಲೆ ಹಣ್ಣಿನ ಗಿಡ ಜಾಸ್ತಿ ಇದ್ವು ನನ್ನ ಹತ್ರ ಎಲ್ಲ ಇದ್ವು. ಇನ್ನು ವೈಟು ಅಲ್ಮಂಡ ಇತ್ತು. ನಾನು ಆನ್ಲೈನಿಂದ ತರಿಸಿರೋದು ವೈಟ್ ಅಲ್ಮಂಡ ಅಂತಲೇ ತರಿಸಿರೋದು, ಇನ್ನೂ ಹೂವು ಬಿಟ್ಟಿಲ್ಲ, ನೋಡೋಣ ಬಿಡು ಅಂತ ಅದನ್ನು ಹಂಗೆ ಬಿಟ್ಟಿದ್ದೀನಿ. ಹೋದ ಸರಿ ಬಂದಾಗ ಅಲ್ಲ ಸ್ವಲ್ಪ ಲೈಟ್ ಪಿಂಕು ಅಲ್ಮಂಡ ತಗೊಂಡೋಗಿದ್ದೀನಲ್ವ, ಅದಕ್ಕೆ ಅದು ಇದೆ. ಇನ್ನು ಎರಡು ಇದ್ದಾವೆ, ಇನ್ನು ಎಲ್ಲೋ ಒಂದು ತೊಗೊಂಡ್ರೆ ಮೂರು ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದ್ವು ಆ ಗಿಡ. ಇಲ್ಲಿ ನಾನು ವಿಡಿಯೋ ನಾನು ಮಾಡಲಿಲ್ಲ, ನಮ್ಮ ತಂಗಿ ಮಗಳೇ ಮಾಡಿದ್ದಾಳೆ ಎಲ್ಲ ಗಿಡಗಳು ನೋಡಿಸ್ಕೊಂಡು. ನೀವು ಹಳೇ ವಿಡಿಯೋ ಫಸ್ಟು ಸೆಕೆಂಡು ಮಾಡಿದಾಗ ಇಲ್ಲಿ ನರ್ಸರೀಲಿ ತುಂಬ ಹಣ್ಣಿನ ಗಿಡಗಳು ತುಂಬ ಚೆನ್ನಾಗಿರೋವು ನೋಡಿದ್ದೀರಿ. ನಾನು ಒಂದು ಸರಿ ಊರಿಗೆ ಬರೋಕ್ಕಿಂತ ಮುಂಚೆ ಏನೂ ತಗೊಳ್ಳಿಲ್ಲ ಅಂದ್ರೂ ಒಂದು ಸರಿ ಹೋಗಿ ಅದು ನರ್ಸರಿಗೆ ವಿಸಿಟ್ ಮಾಡೇ ಬರೋದು. ಬಿಸಿಲು ಬೇರೆ ಇತ್ತು ನೋಡಿ, ಆ ಬಿಸಿಲಿಗೆ ಹಣ್ಣಿನ ಗಿಡದ ಬೋರ್ಡ್ ಹಾಕಿದ್ದಾರೆ, ಆ ಬೋರ್ಡೆಲ್ಲ ಫೇಡಾಗೋಗಿದ್ದಾವೆ, ತಕ್ಷಣ ನೋಡೋಕ್ಕೆ ಆಗಲ್ಲ ಆ ಥರ ಆಗಿದ್ದಾವೆ. ಆಮೇಲೆ ಹೋದ ಸರಿ ಇಲ್ಲಿ ಇದೇನಪ್ಪ ಸ್ಟಾರ್ ಫ್ರೂಟು ಎಲ್ಲ ಇತ್ತು. ಈ ಸರಿ ಸ್ಟಾರ್ ಫ್ರೂಟೆಲ್ಲ ಇಲ್ಲ. ಮಾವಿನ ಗಿಡದಲ್ಲಿ ಹೋದ ಸರಿ ಹೂವು ಇತ್ತು, ಈ ಸರಿ ಇಲ್ಲ ಅವು. ಆಮೇಲೆ ಇದು ಫಿಶ್ ನೋಡಿ, ಯಾವಾಗಲೂ ಇಲ್ಲಿ ಯಾವುದೋ ಒಂದು ಶೋ ಇರುತ್ತೆ. ಹೋದ ಸರಿ ಒಂದು ಸರಿ ಕೋಳಿ ಇತ್ತು, ಒಂದು ಸರಿ ಹಸು ಕರು ಇತ್ತು. ಈ ಥರ ನೋಡಿದ್ದೀವಿ ಹಳೆ ಫೋಟೋ, ಹಳೆ ವಿಡಿಯೋಗಳು ಇದರ ನರ್ಸರಿದು ಹಾಕಿದ್ದ ನೋಡಿದ್ದೀನಿ. ಈ ಸರಿ ಫಿಶ್ ಇತ್ತು ನೋಡಿ, ಬೋರ್ಡ್ ಯಾವ ಥರ ಆಗಿದೆ ಅಂತ. ಮಲ್ಬರಿ ಆಮೇಲೆ ಎಲ್ಲ ನಾನು ತೊಗೊಂಡಿದ್ದೀನಲ್ಲ ಅದೇ. ಇವನು ಅವ್ರು ತೆಗಿತಾ ಇದ್ರಲ್ಲ, ಅವನು ಹಂಗೆ ಓಡಾಡ್ಕೊತಿದ್ದ. ಆಮೇಲೆ ಈ ಗಿಡ ಇದೆಯಾ, ಈ ಗಿಡ ಇದೆಯಾ ಅಂತ ನನ್ನ ಹತ್ರ ಕೇಳ್ತಾ ಇದ್ದೆ, ಹೇಳ್ತಾ ಇದ್ದೆ. ಇದಾವಪ್ಪ ಆಲ್ಮೋಸ್ಟ್ ಎಲ್ಲ ಇದ್ದಾವೆ ಅಂತ. ಆಮೇಲೆ ಇದನ್ನು ಕಟ್ಟಿ ಯಾಕೆ ಹಿಂಗೆ ಮಾಡಿದ್ದಾರೆ ಅಂತ ಕೇಳ್ತಿದ್ದ. ಅದು ಶೋ ಥರ ಮಾಡ್ತಾರೆ ಅವರು, ಕಟಿಂಗು ಶೋ ಗಿಡ ಅದು, ಹಣ್ಣು ಕಾಯಿ ಏನೂ ಬಿಡಲ್ಲ ಅಂತ ಹೇಳಿದ್ದು. ಇವೆಲ್ಲ ನೋಡ್ಕೊಂಡು ವಿಡಿಯೋ ಮಾಡ್ಕೊಂಡು ನಾವು ಯಾವ್ಯಾವ ಗಿಡ ತಂದ್ವಿ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇದಾದಮೇಲೆ ಇನ್ನು ಊರಿಂದ ಯಾವುದೂ ವಿಡಿಯೋ ಮಾಡಿಲ್ಲ ನಾನು. ಇನ್ನೊಬ್ಬ ತಂಗಿ ಮನೆಯಲ್ಲಿ ಬಿಸಿಲಿರೋದ್ರಿಂದ ಅಲ್ಲಿ ಅಷ್ಟೇನು ಕೆಲಸ ಇರಲಿಲ್ಲ. ಇವಾಗ ಇರೋ ಗಿಡಗಳೇ ಹೋದ ಸರಿ ಹೋದಾಗ ನಾನು ದಾಸವಾಳ ಅವೆಲ್ಲ ರಿಪೋರ್ಟ್ ಮಾಡಿದ್ದೆ, ಅವನ್ನೇ ಕಾಪಾಡ್ಕೊಂಡ್ರೆ ಸಾಕಾಗಿದೆ. ಮತ್ತು ತಂದು ರಿಪೋರ್ಟ್ ಮಾಡೋಕ್ಕೆ ಅವಳು ನಾಲ್ಕಿದ್ವು. ಆದರೆ ಇವಾಗ ಬೇಡ, ಮಳೆಗಾಲ ಶುರುವಾದಾಗ ಇನ್ನೊಂದು ಸರಿ ಮಾಡಿದ್ರಾಯ್ತು ಅಂತ ಅವಳು ಇವಾಗ ಆ ಗಿಡಗಳು ಹಾಕಿಸ್ಲಿಲ್ಲ ನನ್ನ ಕೈಲಿ. ಅದಕ್ಕೆ ಅಲ್ಲೂ ವಿಡಿಯೋ ಮಾಡಲಿಲ್ಲ. ಬರೀ ಇಲ್ಲಿ ನೋಡೋಕೆ ಮಾತಾಡ್ಸೋಕ್ಕೆ. ಆಮೇಲೆ ನನ್ನ ಮೊಮ್ಮಗನಿಗೆ ರಜಕ್ಕೆ ಹೋಗಿದ್ನಲ್ಲ ಕರ್ಕೊಂಬರೋಕ್ಕೆ ಅಂತ ಹೋಗಿದ್ದು. ಲಾಸ್ಟಲ್ಲಿ ಅವಳು ಗಾರ್ಡನಲ್ಲಿ ಹೂವನೇ ಇಲ್ಲ ಅಂದಿದ್ದಕ್ಕೆ ಆ ಗಿಡ ತರಕ್ಕೆ ಹೋಗಿದ್ದೆ ಅಷ್ಟೇ. ಇಲ್ಲೆಲ್ಲ ಶೋ ಗಿಡ ಇದ್ದಾವೆ, ಅವು ಕೂಡ ಹೆಲ್ದಿಯಾಗಿಲ್ಲ ಬಿಸಿಲಿಗೆ. ಇಲ್ಲಿ ಫಾರ್ಟಿ ಟು ಫಾರ್ಟಿ ಒನ್ವರೆಗೂ ಹೋಗ್ಬಿಡುತ್ತೆ, ಅದರಿಂದ ತುಂಬ ಬಿಸಿಲು, ಹೊರಗಡೆ ಬರೋಕ್ಕೂ ಆಗಲ್ಲ. ನಾವು ಬೆಳಗ್ಗೆನೇ ಟಿಫನ್ ಮಾಡಿ ಬಂದು ಗಿಡಗಳು ತಗೊಂಡೋಗಿ ಹೋಗ್ಬಿಟ್ವಿ. ಆಟೋದಲ್ಲಿ ಬಂದು ಆಟೋದಲ್ಲಿ ತಗೊಂಡೋಗಿದ್ದಾಯಿತು. ಇಲ್ಲಿ ಗ್ರೀನ್ ನೆಟ್ ಹಾಕಿದ್ರೂ ಗಿಡಗಳು ಒಳ್ಳೆ ಸ್ವರ್ಗದಂಗೆ ಇದ್ದಾವೆ, ಬಾಡ್ದಂಗೆ ಇದ್ದಾವೆ. ನೋಡಿಬಿಟ್ಟು ಬೇಜಾರಾಯಿತು ಎಲ್ಲ. ಇನ್ನು ನಾವೇ ಇಲ್ಲೇ ನರ್ಸರಿಗಳಲ್ಲೇ ಈ ಥರ ಇದ್ದಾಗ ನಾವು ಮನೆಗಳಾಗ ಅಲ್ಲಿ ಆ ಬಿಸಿಲಿಗೆ ಯಾವ ಥರ ಇರುತ್ತೆ ಅಂತ ನೀವು ಊಹೆ ಮಾಡ್ಕೋಬೋದು. ನೋಡಿ, ಎಲ್ಲ ಕಡೆ ಖಾಲಿ ಖಾಲಿ ಇದೆ. ಮತ್ತು ಯಾವಾಗಲೂ ಇಲ್ಲಿ ತುಂಬ ಗಿಡಗಳಿರುತ್ತೆ, ಹಣ್ಣಿಂದು ಹೂವಿಂದು. ಹಣ್ಣಿಂದಂತೂ ಇನ್ನೂ ಜಾಸ್ತಿ ಇರುತ್ತೆ ಇಲ್ಲಿ. ಇಲ್ಲಿ ಯಾವುದೂ ಇರಲಿಲ್ಲ. ಆಮೇಲೆ ಇಲ್ಲಿ ಸ್ವಲ್ಪ ಇದು ಶೋ ಗಿಡನೂ ಜಾಸ್ತಿ ಇರುತ್ತೆ, ಇಷ್ಟೊಂದು ಖಾಲಿ ಇರಲ್ಲ. ಅವೂ ಇರಲಿಲ್ಲ. ಈ ಶೋ ಗಿಡ ಮೇಲೆ ಕೆಳಗಡೆ ಸೈಡು ಎಲ್ಲ ಕಡೆ ಗ್ರೀನ್ ನೆಟ್ ಹಾಕಿದ್ದಾರೆ. ಆದ್ರೂ ಅದು ಬಿಸಿಗೆ ಒಂಥರ ಹಬೆ ಹೊಡೆಯುತ್ತಲ್ಲ ಗ್ರೀನ್ ನೆಟ್ ಕೆಳಗಡೆ, ಫಿಫ್ಟಿ ಫಿಫ್ಟಿ ಬರುತ್ತೆ ಅಂತಾರಲ್ಲ, ಆ ಥರ ಗ್ರೀನ್ ನೆಟ್ ಹಾಕಿರೋದು. ಸ್ವಲ್ಪ ಬಿಸಿಲು ಬಿದ್ದೇ ಬೀಳುತ್ತೆ ಅದರಲ್ಲಿ. ಈ ಥರ ನೋಡ್ಕೊಂಡು ಗಾರ್ಡನ್ನು ಅವತ್ತು ಅವಳಿಗೆ ಒಂದು ಎರಡು ದಾಸವಾಳ, ಎರಡು ಮಲ್ಲಿಗೆ ಹೂವಿಂದು, ಒಂದು ದುಂಡು ಮಲ್ಲಿಗೆ, ಒಂದು ಡಬಲ್ ಸ ಡಬಲ್ ಪೆಟಲ್ ಮಲ್ಲಿಗೆ ಅದೊಂದು ತೊಗೊಂಡ್ವಿ. ಮಲ್ಲಿಗೆ ಗಿಡಗಳು ಕೂಡ ಹೋದ ಸರಿ ತಗೊಂಬಂದು ಇಟ್ಕೊಂಡಿದ್ಲು, ಎಲ್ಲ ಒಣಗೋದ್ವಂತೆ, ಯಾವೂ ಇಲ್ಲ. ದಾಸವಾಳ ಇನ್ನು ಹೂವನೇ ಬಿಡ್ತಾಯಿಲ್ಲ, ಐದಾರು ಇದ್ದಾವೆ. ಅದಕ್ಕೆಲ್ಲ ಬೆಸ್ಟ್ ಅಟ್ಯಾಕ್ ಆಗಿ ನೀವು ನೋಡಿದ್ದೀರ ವಿಡಿಯೋದಲ್ಲಿ, ಎಲ್ಲ ಹಾಳಾಗೋಗಿದ್ದಾವೆ. ಅದರಿಂದ ದಾಸವಾಳ ಸ್ವಲ್ಪ ಎರಡು ಅದೊಂದು ಪಿಂಕ್ ಒಂದು, ಆಮೇಲೆ ಇಲ್ಲದೇ ಇರೋದೇ ಕಲರು. ಆಮೇಲೆ ಹೈಬ್ರಿಡ್ ತಂದರೆ ಇದ್ದಿದ್ದು ಬಾಳಲ್ಲ ಅಂತ ಅದು ಬೇರೆ. ಹೈಬ್ರಿಡ್ ಯಾವ ಹೂವನ್ನೇ ಬಿಟ್ಟಿರಲಿಲ್ಲ ಅಲ್ಲಿ ದಾಸವಾಳದಲ್ಲಿ. ಮನೆ ಹತ್ರ ಒಂದೆರಡು ನರ್ಸರಿ ಇದ್ದವು, ಅಲ್ಲೂ ಹೋಗಿದ್ವಿ, ಅಲ್ಲೂ ಅಷ್ಟು ಚೆನ್ನಾಗಿರಲಿಲ್ಲ. ಮಲ್ಲಿಗೆ ಹೂವು ಅಂತೂ ಅಲ್ಲಿ ಚೆನ್ನಾಗಿರಲಿಲ್ಲ, ಇಲ್ಲಿ ಸ್ವಲ್ಪ ಚೆನ್ನಾಗಿದ್ವು ಮಲ್ಲಿಗೆ ಹೂವು. ಅವನ್ನೊಂದು ತಗೊಂಡ್ವಿ. ಆಮೇಲೆ ಅವಳಿಗೆ ಆರು ಗಿಡ ತಗೊಂಡಿದ್ದೀನಿ. ನಾನು ಒಂದು ಅಲ್ಮಂಡ ಎಲ್ಲೋ ಲಾಸ್ಟಲ್ಲಿ ತೊಗೊಳೋದೋ ಬೇಡವೋ ಅಂಥೇಳಿ ಒಂದೇ ಒಂದು ತೊಗೊಂಡೆ. ಯಾಕೆಂದರೆ ಬಸ್ಸಲ್ಲಿ ಚಿಕ್ಕದು ಅದು ಕವರು, ತಗೊಂಡು ಹೋಗ್ಬೋದು ಅನ್ನೋ ಇದಕ್ಕೆ ತಗೊಂಡೋಗಿದ್ದೀನಿ. ಆಮೇಲೆ ಅಲ್ಮಂಡ ನಾನು ಕೇಳಿ ಕೇಳಿ ಅದು ಡಾರ್ಕ್ ತೋರಿಸಿದ್ನಲ್ಲ ಫಸ್ಟು, ಅದು ಕಟಿಂಗ್ ಇಸ್ಕೊಂಬಂದಿದ್ದೀನಿ, ಬರುತ್ತೋ ಇಲ್ವೋ ಗೊತ್ತಿಲ್ಲ. ಒಟ್ಟು ಅವ್ರನ್ನ ಕೇಳಿ ಅವ್ರು ಕೊಡಲ್ಲ, ನಾನು ಬಿಡಲ್ಲ, ಆ ಥರ ಇಸ್ಕೊಂಬಂದು ಕಟಿಂಗ್ ಇಟ್ಟಿದ್ದೀನಿ, ನೀರಲ್ಲಿ ಇಟ್ಟಿದ್ದೀನಿ. ಇನ್ನೂ ರಿಪೋರ್ಟ್ ಮಾಡಬೇಕು, ಊರಿಗೆ ಬಂದಿದ್ದೀನಿ. ಶನಿವಾರ ನೈಟ್ ನಾನು ಊರಿಗೆ ಬಂದಿದ್ದೀನಿ. ಅದಾದಮೇಲೆ ಇಲ್ಲಿ ಎಡಿಟಿಂಗ್ ಮಾಡಿ ನಿಮಗೆ ವಿಡಿಯೋಗಳು ಹಾಕ್ತಿರೋದು. ಅಲ್ಲಿ ಏನು ಮಾಡೋಕ್ಕಾಗ್ತಿರ್ಲಿಲ್ಲ ಕೆಲಸ. ಹಳೆಯ ವಿಡಿಯೋಗಳೇ ನಾನು ಬೆಂಗಳೂರಲ್ಲಿದ್ದಾಗೆ ಎಲ್ಲವೂ ಆವ ಡೇಟ್ಗೆ ಅಪ್ಲೋಡ್ ಆಗಾಗ ಮಾಡಿಬಿಟ್ಟು ಹೋಗಿದ್ದು. ಅದರಿಂದ ನಿಮಗೆ ಭಾನುವಾರ ಒಂದಿನ ಮಾಮ್ ನಾನು ಸಾಮಾನ್ಯ ಅಪ್ಲೋಡ್ ಮಾಡಲ್ಲ, ಇನ್ನು ಮಿಕ್ಕಿದ ದಿನ ಎಲ್ಲ ವಿಡಿಯೋ ಬಂದಿದ್ದಾವೆ. ಇಲ್ಲಿ ಬಂದಮೇಲೆ ಇಲ್ಲಿ ಇವಾಗಿನ ನಾನು ಗಾರ್ಡನ್ದು ವಿಡಿಯೋ ಮಾಡಬೇಕಾಗತ್ತೆ. ಇದಾದಮೇಲೆ ಇನ್ನು ನೋಡಿ, ಇದು ಡಬಲ್ ಪೆಟಲ್ ರಾಧಾ ಮನೋಹರ್ ಅಂತೀವಲ್ಲ, ಮಧುಮಾಲತಿ, ರಾಧಾ ಮನೋಹರ್ ಎಷ್ಟಿದೆ ಹೆಸರಿದೆ. ಇದ್ರ ನನ್ನ ಹತ್ರ ಸಿಂಗಲ್ ಪೆಟಲ್ ಇತ್ತು, ಇಲ್ಲಿ ಡಬಲ್ ಪೆಟಲ್ ಇದೆ. ಇದು ಚಿಕ್ಕ ಗಿಡ ಇರಲಿಲ್ಲ, ದೊಡ್ಡ ಗಿಡ, ತುಂಬ ದೊಡ್ಡದು, ಒಂದು ಬಕೆಟ್ ಥರ ಇದೆ ಕವರ್, ಅಷ್ಟರಲ್ಲಿ ಇಟ್ಟಿದ್ದರು. ಅದು ತುಂಬ ಬೆಲೆನೂ, ಆಮೇಲೆ ಅವಂತೂ ನಾವು ತೊಗೊಳಕ್ಕಾಗೋದೇ ಇಲ್ಲ, ಅಷ್ಟು ದೊಡ್ಡ ನಾವು ತೊಗೊಂಬಂದು ಪ್ರಯಾಣದಲ್ಲಿ ಇರೋಕ್ಕೂ ಆಗಲ್ಲ. ಹೂವು ನೋಡಿ ಖುಷಿ ಆಯಿತು, ಡಬಲ್ ಪೆಟಲು. ಲಾಲ್ಬಾಗಲ್ಲಿ ಏನಾದ್ರು ಡಬಲ್ ಪೆಟಲ್ ಸಿಕ್ಕರೆ ಇನ್ನೊಂದು ಸರಿ ಯಾವಾಗಾದ್ರು ತರಬೇಕದು. ನೋಡಿ, ಇದು ಒಂಥರ ಕೊಕ್ಕರೆ ಥರ ಕಟ್ ಮಾಡಿದ್ದಾರೆ ಗಿಡ. ಇಲ್ಲಿ ನಾನು ಅವನು ನೋಡ್ತಾಯಿದ್ವಿ ಯಾವ ಗಿಡ ಅಂತ. ಕೆಳಗಡೆ ಶೋ ಗಿಡ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಡಲ್ಲಾಗಿದ್ದಾವೆ ಅಂತ. ಇದು ಕಲರ್ ಕಲರ್ ಎಲೆ ಬಿಡುತ್ತಲ್ಲ, ಅದು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದಾರೆ. ಅದಾದಮೇಲೆ ನಾನು ಸಾಯಂಕಾಲ ಮಧ್ಯಾಹ್ನ ಬಿಸಿಲಲ್ಲಿ ಈಚೆ ಬರೋಕ್ಕಾಗಲಿಲ್ಲ, ಮನೆಯಲ್ಲೇ ತಂದಿಟ್ಟಿದ್ವಿ, ಬಿಸಿಲಿಗೂ ಗಿಡಗಳು ಹಾಳಾಗುತ್ತೆ ಅಂತ. ಸಾಯಂಕಾಲ ಆರೂವರೆ ಏಳು ಗಂಟೆಯಲ್ಲಿ ಈ ವಿಡಿಯೋ ಮಾಡಿರೋದು. ನೋಡಿ, ಇದು ಡಬಲ್ ಪೆಟಲ್ ಅರಳಿದ ಹೂವು, ನಾವು ತಂದ ಮೊಗ್ಗಿದ್ವು ಅರಳಿದಾವೆ. ಇದು ದುಂಡು ಮಲ್ಲಿಗೆ, ಇದು ಇನ್ನೂ ಅರಳಿಲ್ಲ, ಮೊಗ್ಗಿರೋವು ನೋಡಿ ತೊಗೊಂಬಂದಿದ್ವಿ. ಆಮೇಲೆ ದಾಸವಾಳ, ಇದು ದಾಸವಾಳ ಒಂದು ಅರಳಿತ್ತಲ್ವ, ಬಾಡೋಗಿದೆ ಅದು, ಬೆಳಗ್ಗೆ ತ ಆಗಿದ್ದು ಸಾಯಂಕಾಲಕ್ಕೆಲ್ಲ ಈ ಥರ ಬಾಡಿದೆ. ತ ನಾಳೆಗೊಂದು ಹೂವು ರೆಡಿ ಇದೆ, ಒಂದು ಮೊಗ್ಗು ರೆಡಿ ಇದೆ. ಈ ಥರ ಮೊಗ್ಗಿರೋವು ಹೂವು ಇರೋವು ನೋಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇದು ಪಿಂಕೂ ನಾವು ಬ ತಂದಾಗ ಅರಳಿತ್ತು, ಇವಾಗ ಬಾಡಿದೆ. ಇವಾಗ ಅದು ಆಮೇಲೆ ಒಂದೊಂದು ಮೊಗ್ಗಂತೂ ಹಂಗೆ ಒಣಗೋಗಿದ್ದಾವೆ ಅದರೊಳಗೆ, ಆದರೆ ತುಂಬ ಜಾಸ್ತಿ ಮೊಗ್ಗಿದ್ದಾವೆ ಪಿಂಕಲ್ಲಿ. ಆಮೇಲೆ ಇದೊಂಚೂರು ಟೇಬಲ್ ರೋಜ್ ಅವಳು ಬೇಕು ಅಂದಿದ್ದಕ್ಕೆ ಪಿಂಕು ಆರೆಂಜ್ ಅದು ತೊಗೊಂಬಂದ್ವಿ, ಅವಳು ಬೇಕು ಅಂತ ಹೇಳಿದಕ್ಕೆ ತಂದ್ವಿ. ಅವು ಕೂಡ ಅರವತ್ತು ರೂಪಾಯಿ ಒಂದೊಂದು ಇಲ್ಲಿ. ಆಮೇಲೆ ಇದು ಅಲ್ಮಂಡ ಎಲ್ಲೋ ನಾನು ತೊಗೊಂಬಂದಿದ್ದೀನಿ ಒಂದೇ ಒಂದು ಗಿಡ ಇಷ್ಟೇ. ಇದ್ರ ಜೊತೆ ಕಟಿಂಗು. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ.